ಎಲ್ಲ ಸ್ನೇಹಿತರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಮೇಷ ರಾಶಿಯವರ ಮಾಸ ಭವಿಷ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಸೆಪ್ಟೆಂಬರ್ ತಿಂಗಳ ಬಗ್ಗೆ ಗೋಚಾರದ ಫಲದ ಬಗ್ಗೆ ತಿಳಿದುಕೊಳ್ಳೋಣ. ಗ್ರಹಗಳು ಸಂಚಾರದ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನೋಡಿ, ಸೆಪ್ಟೆಂಬರ್ ತಿಂಗಳ ಗೋಚಾರ ಫಲ ಮೇಷರಾಶಿಯವರಿಗೆ ಮತ್ತು ಮೇಷ ಲಗ್ನದವರಿಗೆ ಈ ತಿಂಗಳ ಗೋಚಾರದಲ್ಲಿ ಮೇಷರಾಶಿಯವರಿಗೆ ಗೋಚಾರದ ಗ್ರಹಗಳ ಫಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೇಷರಾಶಿ ಅಧಿಪತಿ ಕುಜನು ಆಗಸ್ಟ್ 26ನೇ ತಾರೀಕಿನಿಂದ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಮಾಡುತ್ತಾನೆ. ತನ್ನ ರಾಶಿಯಿಂದ ಮೂರನೇ ಮನೆಯಲ್ಲಿ ಇರುತ್ತಾನೆ. ಪರಾಕ್ರಮ ಸ್ಥಾನದಲ್ಲಿ ಇದ್ದು ಮೇಷರಾಶಿಯವರಿಗೆ ದಾಖಲಾತಿ ಪತ್ರಗಳನ್ನು ಮಾಡಿಸಿಕೊಳ್ಳುವುದರಲ್ಲಿ ಸ್ವಲ್ಪ ಅಡೆತಡೆಗಳು ಬರಬಹುದು. ಸಹೋದರರ ಜೊತೆ ಮಾತುಕತೆಯಲ್ಲಿ ಸಣ್ಣ ಪುಟ್ಟ ವೈಮನಸ್ಸು ಬರಬಹುದು. ಇದರಲ್ಲಿ ಹುಷಾರಾಗಿ ಇರಬೇಕು. ಕುಜನು ಇರುವ ರಾಶಿಯ ಅಧಿಪತಿ ಬುಧ ಕುಜನಿಗೆ ಶತ್ರು, ಆದ್ದರಿಂದ ಸ್ವಲ್ಪ ಸಮಸ್ಯೆ ಬರಬಹುದು. ಮೇಷರಾಶಿಯಿಂದ ಎರಡನೇ ಮನೆಯಲ್ಲಿ ಗುರು ಇರುವುದರಿಂದ ಇವರಿಗೆ ಗುರುಬಲ ಇವರಿಗೆ ಇರುತ್ತದೆ. ಮೇಷರಾಶಿಯವರಿಗೆ ಒಂಬತ್ತನೇ ಅಧಿಪತಿ 12ನೇ ಮನೆಯ ಅಧಿಪತಿ ಗುರು ಆಗಿರುತ್ತಾನೆ. ತಮ್ಮ ಕುಟುಂಬದಲ್ಲಿ ದೇವತಾ ಕಾರ್ಯಗಳಿಗೆ ಹಣ ಖರ್ಚು ಮಾಡುವ ಸಾಧ್ಯತೆ ಇರುತ್ತದೆ. ತೀರ್ಥ ಕ್ಷೇತ್ರಗಳಿಗೆ ಹೋಗುವುದಕ್ಕೆ ಹಣ ಖರ್ಚು ಆಗುವ ಸಾಧ್ಯತೆ ಇರುತ್ತದೆ. ಗುರುವಿನಿಂದ ಶುಭ ಫಲ ನಿಮಗೆ ಸಿಗುತ್ತದೆ. ಹಣ, ಸಂಪತ್ತು, ಮನೆಯಲ್ಲಿ ಸಂತೋಷದ ವಾತಾವರಣ, ಕುಟುಂಬದಲ್ಲಿ ಸದಸ್ಯರಿಂದ ಪ್ರೀತಿ ಬಾಂಧವ್ಯದಿಂದ ಸಂತೋಷದಿಂದ ಇರುವಿರಿ. ಮೇಷರಾಶಿಯಿಂದ ಐದನೇ ಮನೆ ಅಧಿಪತಿ ಸೂರ್ಯನು ತನ್ನ ಸ್ವಂತ ಮನೆಯಾದ ಸಿಂಹರಾಶಿಯಲ್ಲಿ 16ನೇ ತಾರೀಕಿನವರೆಗೆ ಅಲ್ಲಿಯೇ ಇದ್ದು ನಿಮಗೆ ಸರ್ಕಾರದಿಂದ ಲಾಭ, ಸರ್ಕಾರಿ ಕೆಲಸದಲ್ಲಿ ಲಾಭವಾಗುವುದು. ಈ ರಾಶಿಯವರು ಸರ್ಕಾರಿ ಉದ್ಯೋಗದಲ್ಲಿ ಕೆಲಸಕ್ಕೆ ಸೇರಬೇಕು ಅನ್ನುವರು, ಪ್ರಯತ್ನ ಪಡುವವರು ಸರ್ಕಾರಿ ಕೆಲಸಕ್ಕೆ ಪ್ರಯತ್ನ ಮಾಡಿ, ನಿಮಗೆ ಖಂಡಿತ ಇದರಲ್ಲಿ ಶುಭ ಫಲ ನಿಮಗೆ ಸಿಗುತ್ತದೆ. ನಿಮ್ಮ ಸ್ನೇಹಿತರಿಂದ ಲಾಭ, ನಿಮ್ಮ ತಂದೆಯವರಿಂದ ಲಾಭ, ನಿಮಗೆ ಸಹಾಯ, ಪ್ರೀತಿ, ಪ್ರೇಮದಲ್ಲಿ ಸಂತೋಷ ನಿಮಗೆ ಸಿಗುತ್ತದೆ. ಆತ್ಮ ಸಂತೋಷದಿಂದ ಇರುವಿರಿ. ನೀವು ಎಲ್ಲ ಕೆಲಸದಲ್ಲಿ ನಾಯಕರಾಗಿ ಮಾಡುವಂಥವರು ಈ ತಿಂಗಳು ನಿಮಗೆ ಬರುತ್ತದೆ. ವಿದ್ಯೆಯಲ್ಲಿ ಉನ್ನತ ಸ್ಥಾನಕ್ಕೆ ಹೋಗುತ್ತೀರಿ. ವಿದ್ಯೆಯಿಂದ ಲಾಭ, ಪಿತೃಗಳಿಂದ ಲಾಭ. ಒಟ್ಟಿನಲ್ಲಿ ಮೇಷರಾಶಿಯವರಿಗೆ ತುಂಬ ಶುಭ ಫಲ ಸೂರ್ಯನಿಂದ ನಿಮಗೆ ಬರುತ್ತದೆ.
ನಿಮ್ಮ ರಾಶಿಯಿಂದ ಮೂರನೇ ಅಧಿಪತಿ ಬುಧ, ಆರನೆಯ ಅಧಿಪತಿ ಬುಧನು ಆಗಿರುತ್ತಾನೆ. ಈ ತಿಂಗಳು 23ನೇ ತಾರೀಕಿನ ನಂತರ ತನ್ನ ಸ್ವಂತ ಮನೆಗೆ ಬುಧನು ಕನ್ಯಾ ರಾಶಿಗೆ ಸ್ವಂತ ಮನೆಗೆ ಉಚ್ಚ ಸ್ಥಾನಕ್ಕೆ ಬರುತ್ತಾನೆ. ಮೇಷರಾಶಿಯವರಿಗೆ ಕನ್ಯಾ ರಾಶಿ ಆರನೇ ಮನೆ ಅಧಿಪತಿಯಾದ್ದರಿಂದ ಬುಧ ತನ್ನ ಸ್ವಂತ ಮನೆಯಲ್ಲಿ ಇರುವುದರಿಂದ ಯಾವುದೇ ಕೆಲಸ ಕಾರ್ಯದಲ್ಲಿ ಹೊಸ ಹೊಸ ಕೆಲಸಕ್ಕೆ ಪ್ರಯತ್ನ ಮಾಡುವರು ಮಾಡಬಹುದು, ತುಂಬ ಉತ್ತಮವಾಗಿರುತ್ತದೆ. ಆರನೇ ಮನೆಯಲ್ಲಿ ಬುಧನು ಉಚ್ಚ ಸ್ಥಾನದಲ್ಲಿ ಸ್ವಂತ ಮನೆಯಲ್ಲಿ ಇರುವುದರಿಂದ ಯಾವುದೇ ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೂ ಅದನ್ನು ಬೇಗ ಗುಣವಾಗುತ್ತದೆ. ಹಾಗೆಯೇ ಗುರುವಿನ ದೃಷ್ಟಿ ಬುಧನ ಮೇಲೆ ಐದನೇ ಮನೆಯ ಮೇಲೆ ಇರುವುದರಿಂದ ಬೇಗ ವಾಸಿಯಾಗುವುದು. ನಿಮಗೆ ಶತ್ರುಗಳಿಂದ ಯಾವುದೇ ಸಮಸ್ಯೆ ಇದ್ದರೂ ಸ್ನೇಹಪೂರ್ವಕವಾಗಿ ಸಮಸ್ಯೆ ಸರಿಯಾಗುತ್ತದೆ. ಬುಧನಿಂದ ಬ್ಯಾಂಕ್ ಕೆಲಸದಲ್ಲಿ ಇರುವವರಿಗೆ ಉತ್ತಮ ಲಾಭ, ವ್ಯಾಪಾರದಲ್ಲಿ ಲಾಭ. ನಿಮ್ಮ ಬುದ್ಧಿಶಕ್ತಿಯಿಂದ ನೀವು ಯಾವುದೇ ಉತ್ತಮವಾದ ಕೆಲಸ ಮಾಡಿದರೂ ಅದರಲ್ಲಿ ಸಾಧನೆ ಮಾಡುವಿರಿ, ಜಯ ಸಾಧಿಸುವಿರಿ. ನಿಮ್ಮ ರಾಶಿಯಿಂದ ಎರಡನೇ ಮನೆ ಅಧಿಪತಿ, ಏಳನೇ ಮನೆ ಅಧಿಪತಿ ಶುಕ್ರನು 18ನೇ ತಾರೀಕಿನ ನಂತರ ಕನ್ಯಾ ರಾಶಿಯಿಂದ ತನ್ನ ಸ್ವಂತ ಮನೆ ಮೂಲ ತ್ರಿಕೋನವಾದ ತುಲಾರಾಶಿಗೆ ಬರುತ್ತಾನೆ. 18ನೇ ತಾರೀಕಿನ ಮೇಲೆ ಮೇಷರಾಶಿಯವರಿಗೆ ಶುಭ ಫಲ, ಹಣಕಾಸಿನ ವ್ಯವಹಾರದಲ್ಲಿ ಲಾಭ, ವೈವಾಹಿಕ ಜೀವನ ಉತ್ತಮ. ಫ್ಯಾಷನ್ ಕೆಲಸದಲ್ಲಿ ಇರುವವರಿಗೆ, ಉಡುಪು ದುಬಾರಿ ವಸ್ತ್ರಗಳ ಮಾರಾಟ ಮಾಡುವವರಿಗೆ, ಕಲೆ, ನಾಟಕ, ಚಿತ್ರಕಲೆ, ಸಂಗೀತ, ಸಿನಿಮಾ ರಂಗದಲ್ಲಿ ಇರುವವರಿಗೆ ಈ ತಿಂಗಳು 18ರ ಮೇಲೆ ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ರಾಶಿಯಿಂದ 11ನೇ ಮನೆ ಅಧಿಪತಿಯಾದ ಶನಿಯು, 10ನೇ ಮನೆ ಅಧಿಪತಿಯಾದ ಶನಿಯು ವಕ್ರೀಯವಾದ್ದರಿಂದ ಕೆಲಸದಲ್ಲಿ ಸ್ವಲ್ಪ ನಿಧಾನ, ಲಾಭದಲ್ಲಿ ಸಾಧಾರಣವಾಗಿರುತ್ತದೆ. ಕನ್ಯಾ ರಾಶಿಯಲ್ಲಿ ಕೇತು ಮಹಾರಾಜ ಇರುವುದರಿಂದ, ಕೇತುವಿನ ಮೇಲೆ ಗುರುವಿನ ದೃಷ್ಟಿ ಇರುವುದರಿಂದ ಯಾವುದೇ ಸಮಸ್ಯೆ ಇರುವುದಿಲ್ಲ. ನಿಮ್ಮ ಮನಸ್ಸಿಗೆ ತಿಳಿದ ವೇದ ಗ್ರಂಥಗಳನ್ನು ಓದಿದಾಗ ಕೇತುವಿನಿಂದ ಶುಭ ಫಲವು ನಿಮಗೆ ಸಿಗುತ್ತದೆ. ಉತ್ತಮವಾದ ಕೇತುವಿನಿಂದ ಶುಭ ಫಲ ನಿಮಗೆ ಬರುತ್ತದೆ. ಮೀನರಾಶಿಯಲ್ಲಿ ರಾಹು ಇರುವುದರಿಂದ ಹಣ ಖರ್ಚು ಆಗುವ ಸಾಧ್ಯತೆ ಇರುತ್ತದೆ. ಮೇಷರಾಶಿಯವರಿಗೆ ರಾಹು ದಶೆ ಅಥವಾ ರಾಹು ಭುಕ್ತಿ ನಡೆದಿದ್ದರೆ ವಿದೇಶಕ್ಕೆ ಹೋಗುವ ಯೋಗ ಭಾಗ್ಯ ಇರುತ್ತದೆ. ಹೆಚ್ಚಿನ ವಿದ್ಯೆ ಕಲಿಯಲು ಕೆಲಸಕ್ಕಾಗಿ ಪ್ರಯತ್ನ ಮಾಡುವರು ಮಾಡಿದರೆ ರಾಹು ಮಹಾರಾಜನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ನೋಡಿ, ಮೇಷರಾಶಿಯವರು ಏನು ಮಾಡಬೇಕೆಂದರೆ, ಕುಜನು ಶತ್ರುವಿನ ಮನೆಯಲ್ಲಿ ಇರುವುದರಿಂದ, ಒಂದನೇ ಮನೆಯ ಅಧಿಪತಿ ಅಷ್ಟಮಾಧಿಪತಿಯಾಗಿ ಇರುವುದರಿಂದ ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡಬೇಕು. ಓಂ ಸುಬ್ರಹ್ಮಣ್ಯ ಸ್ವಾಮಿಯೇ ನಮಃ.
ಓಂ ಶರವಣ ಭವಾಯ ನಮಃ, ಓಂ ಶರವಣ ಭವಾಯ ನಮಃ ಈ ಮಂತ್ರ ಜಪ ಮಾಡಿದಾಗ ಕುಜನಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ಇದು ಸಾಮಾನ್ಯವಾದ ಗೋಚಾರದ ಫಲವಾಗಿರುತ್ತದೆ. ನಿಮ್ಮ ಮೂಲ ಜಾತಕದಲ್ಲಿ ಗ್ರಹಗಳ ಸ್ಥಿತಿಗಳನ್ನು ನೋಡಿ, ದಶಾಭುಕ್ತಿಗಳನ್ನು ನೋಡಿ ಜ್ಯೋತಿಷ್ಯದ ಪೂರ್ಣ ಮಾಹಿತಿಯನ್ನು, ಭವಿಷ್ಯವನ್ನು ನೀವು ತಿಳಿಯಬಹುದು. ನಿಮ್ಮ ಹತ್ತಿರದಲ್ಲಿರುವ ನುರಿತ ಜ್ಯೋತಿಷ್ಯರನ್ನು ಕಂಡು ನಿಮ್ಮ ಜಾತಕವನ್ನು ತೋರಿಸುವುದರಿಂದ ತುಂಬ ಉತ್ತಮವಾಗಿರುತ್ತದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ನಮ್ಮ ಆರಾಧ್ಯ ದೇವಿ ಶ್ರೀ ಚಾಮುಂಡೇಶ್ವರಿ ದೇವಿಯಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಪ್ರಾರ್ಥಿಸುತ್ತೇವೆ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಓಂ ಹರಿ ಓಂ.